ನಮಸ್ಕಾರ ರೀ, ನಮಸ್ಕಾರ ನಮ್ಮೆಲ್ಲ ಮಂದಿಗೆ. ಏನಪ್ಪಾ ಇವತ್ತಿನ ವಿಷಯ ಅಂತಂದ್ರ, ಈಗ ಆದಷ್ಟು ಏನು ಎಲ್ಲರಲ್ಲಿ ಕಾಣಿಸೋದು ಏನಪ್ಪಾ ಅಂತಂದ್ರ ಸ್ಟೆಮ್ ಬೋರರ್ ಮತ್ತು ಈಗ sunburn ಆಗತೈತಿ. ಈ ಒಂದು ವಿಷಯದ ಬಗ್ಗೆ ನಾ ಇವತ್ತಿನ ವಿಡಿಯೋದಾಗ ಮಾತಾಡಕ್ ಬಂದೇನಿ. ಇನ್ನು ಸ್ಟೆಮ್ ಬೋರರ್ ಅಂದ್ರೆ ಏನಪ್ಪಾ ಅಂತಂದ್ರೆ, ಇದೇನು ಕೀಡೇನು ಒಳಗ್ ಹುಳ ಕೊರ್ಕೋತ ಹೋಕೈತ್ಲೆ ಗಿಡ, ಅದ ಎಲ್ಲರಲ್ಲಿ ಈ ಟೈಮ್ನ್ಯಾಗ ಭಾಳ ಕಾಣಿಸ್ತೈತಿ. ಈಗ ಕಾಣ್ಸತೈತಿ ನಾವು ಪ್ರಾಬ್ಲಮ್ ಭಾಳ ಕಾಣ್ಸತೈತಿ ಎಲ್ಲರಲ್ಲಿ. ಅದ್ರ ಬಗ್ಗೆ ನಾ ಮೊದಲು ಮಾತಾಡ್ತಾನು. ಆಮೇಲೆ ಏನೈತಿ, ಇದೇನು sunburn ಆಗತೈತಿ ಬಿಸಿಲಿಗೆ ಎಲ್ಲರಲ್ಲಿ. ಇದೇನು ಅರವತ್ತರಿಂದ ಎಪ್ಪತ್ತು ದಿನ ಇದೇನು ಸೆಟ್ಟಿಂಗ್ ಆದ ಬಳಿಕ ಏನು ಆಗ್ಯಾವಲ್ಲ ಪ್ಲಾಟ್ಗಳು ಎಲ್ಲರಲ್ಲಿ ಇದು sunburn ಕಾಣತೈತಿ. ಅದ್ರ ಸಂಬಂಧ ಅದೊಂದು ವಿಷಯದ ಬಗ್ಗೆ ನಾ ಮಾತಾಡೋದನ್ನ ಇವತ್ತು. ಇನ್ನು ಅದಕ್ಕಿಂತ ಮೊದಲು ಹೇಳೋದಾದ್ರೆ, ಯಾರ್ಯಾರು ಇನ್ನೂ ನಮ್ಮ ದ್ರಾಕ್ಷಿ ನಾಡು ವಿಜಯಪುರ ಚಾನಲ್ ಏನೈತೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಡಿಸ್ಕ್ರಿಪ್ಷನ್ದಾಗ ಮತ್ತು ಏನು ಕಮೆಂಟ್ನ್ಯಾಗ ನಮ್ಮ ಲಿಂಕ್ ಪಿನ್ ಮಾಡಿರ್ತೀವಿ ವಾಟ್ಸಪ್ ಗ್ರೂಪಿಂದ, ಆದಷ್ಟು ಜಾಯ್ನ್ ಆಗ್ರಿ. ಇನ್ನೊಂದು ಅದ್ರದ್ದು ಏನು ಬೆನಿಫಿಟ್ ಐತಪ್ಪ ಅಂತಂದ್ರೆ, ಈಗ ನಮ್ಗಿಂತ ಮುಂಚಿನ ಪ್ಲಾಟ್ ಏನು ಇರ್ತಾವು, ಆ ಪ್ಲಾಟಿಂದ ಅವ್ರು ಏನ್ ಹಾಕ್ತಿರ್ತೈತಿ ಏನಿಲ್ಲ ಎಲ್ಲ ಹಾಕ್ತಿರ್ತಾರೆ. ಅದ್ರ ನಾವು ಪ್ರಿಕಾಷನ್ ಅಂದ್ರೆ ಅಡ್ವಾನ್ಸ್ ಆಗಿನ ನಾವು ಪ್ರಿಪೇರ್ ಮಾಡ್ಕೋಬೋದು, ಅದು ಬರಲ್ದಂಗೆ. ಇಷ್ಟು ಅದರಿಂದನೂ ನಮಗೂ ಹೆಲ್ಪ್ ಆಗೈತಿ, ಸಾಕಷ್ಟು ಜನ ಪ್ಲಾಟ್ನು ನೋಡೀವಿ, ಅದು ಒಂದು ಹೆಲ್ಪ್ ಆಕೈತಿ. ಇನ್ನು ವಿಷಯದ ಬಗ್ಗೆ ಮಾತಾಡೋನು. ಎಷ್ಟ್ ಇದೇನು ಸ್ಟೆಮ್ ಬೋರರ್ ಬಗ್ಗೆ ಏನೈತ್ಲೆ, ಇದು ಗಿಡ ಕೊರಿ ಒಂದು ಹುಳ ಐತಿ. ಇದು ಯಾವಾಗ ನಮ್ಮಲ್ಲಿ ಹುಟ್ಕೋತೈತಪ್ಪ ಅಂತಂದ್ರ, ಈಗೇನು ನಾವು ಬ್ಯಾಸ್ಗಿ ಚಾಟ್ನಿ ಹೊಡ್ಕೋತೀವಿ, ಅಲ್ಲಿಂದನ ಜೂನ್ ಜುಲೈಯಿಂದನೇ ಈ ಮಳೆಗಾಲದಾಗ ತತ್ತಿ ಇಟ್ಟು ಮಾಡಿ ಇಲ್ಲಿ ತನಕ ನಾವು ಹುಳ ತತ್ತಿ ರೂಪ್ನಾಗಿದ್ದ ಅದ ಕೀಡಿಯಾಗಿ ಬೀಳೋದು, ಗಿಡಕ್ಕೆ ತೂತ್ ಹೊಡೆದ ಒಳಗೆ ಹೋಗಿ ನಮ್ಮ ಗಿಡನ ಯಾವ ತರ ಮಾಡ್ತೈತಿ ಅಂತ ಹೇಳಿದ್ರೆ ಪೂರಾ ಎಲೆ ಎಲ್ಲ ಸುಟ್ಟಂಗ್ ಸುಟ್ಟಂಗ್ ಆತವು. ಈಗ ನಾನು ನಿಮ್ಗೆ ವಿಡಿಯೋ ತೋರಿಸ್ತೇನೆ ಮೊದಲ ಯಾವ ತರ ಗಿಡ ಆಗಿರ್ತೈತಿ, ಎಲ್ಲಿ ಡಿಫ್ರೆನ್ಸ್ ಕಾಣಿಸ್ತೈತಿ ನಮ್ಗೆ ಅಂತ. ಕಾಂಡ್ ಕೊರಿದ್ ಹೆಂಗೈತಿ ಅಂತ ಕಂಡು ಹಿಡಿಬೇಕಾದ್ರೆ ಎಲಿ ಒಳಗೆ ಆಗೋ ಡಿಫ್ರೆನ್ಸ್ ನೀವು ನೋಡ್ಕೊರಿ ಮೊದಲ. ಇಲ್ಲಿ ನೋಡ್ಬೋದು ನೀವು, ತೋರಿಸ್ ಕ್ಲಿಯರ್ ಆಗಿ.
ಈಗ ಇದನ್ನ ಕಂಡು ಹಿಡಿಬೇಕಾದ್ರೆ ಎಲಿ ಒಂದ.
ಈಗ ಮೇನ್ ಇನ್ನೊಂದೇನು, ಇದು ಎಲಿ ಈ ತರ ಸುಟ್ಟಂಗ್ ಸುಟ್ಟಂಗ್ ಆಕೈತಿ. ಗಿಡದ ಒಳಗಿನ ಸ್ಟೆಮ್ ಎಲ್ಲಾನು ಅದು ಹಾಳು ಮಾಡಿದ್ಮೇಲೆ ಗಿಡಕ್ಕೆ ಎನರ್ಜಿ ಕಮ್ಮಿ ಬೀಳ್ತೈತಿ. ಅವಾಗ ಇದೆಲ್ಲ ಕ್ಲೋರೋಫಿಲ್ ಎಲ್ಲ ಹಾಳಾಕೈತಿ. ಮತ್ತ ಇನ್ನೊಂದ ಇಲ್ಲಿ ಕೆಳಗ ಹೊಟ್ಟು ಬೀಳ್ತೈತಿ ಈ ತರ. ಇಲ್ಲಿ ನೋಡ್ಬೋದು, ಇದು ನಾವು ತುಳ್ದಾಡಿ ಎಲ್ಲ ಅಳಸಿದ್ದೈತಿ, ಇದು ಇಲ್ಲಿ ಬಿದ್ದೈತಿ ಗಿಡದ ಹೊಟ್ಟ ನಿಮ್ಮಲ್ಲಿ ಕಾಣಿಸ್ತೈತಿ. ಹೊಟ್ಟು ಬೀಳೋದ್ರ ಮೇಲೂ ನೀವು ನೋಡ್ಬೋದು ಗಿಡ ಕೊರದೈತಿ ಅಂತೇಳಿ. ಇಷ್ಟ ಆದ್ಮೇಲೆ ಅದಕ್ಕ ನಾವು ಯಾವ ತರ ಪ್ರಿಪೇರ್ ಆಗ್ಬೇಕು, ಯಾವ ತರ ನಾವು ಅಡ್ವಾನ್ಸ್ ಪ್ರಿಪರೇಷನ್ ಇಟ್ಕೋಬೇಕಂದ್ರ, ಈಗೇನ್ ಬ್ಯಾಸ್ಗಿ ಚಾಟ್ನಿಯನ್ನ ನಾವು ಹೊಡಿತೀವಲ್ಲ, ಅವಾಗಿಂದ ನಾವು ಬಡ್ಡಿಗೆ ಬಿಟ್ಕೊಳ್ಳೋದಾತು, ಸ್ಲೇಯರ್ ಪ್ರೋ ಆಗಿರ್ಬೋದು, ಕ್ಲೋರೋ ಆಗಿರ್ಬೋದು, ಇವೆಲ್ಲ ಏನೈತಿ ಬಡ್ಡಿಗೆ ನಾವು ಬಿಟ್ಕೊಂಡು ಅಥವಾ ಮ್ಯಾಲ ಗಿಡಗಳು ವಾಶ್ ಮಾಡ್ಕೊಳ್ಳೋದ್ರಿಂದ ಇದನ್ನ ಸ್ವಲ್ಪ ನಾವು ಮಟ್ಟಿಗೆ ಕಡಿಮೆ ಮಾಡ್ಬೋದು ಅಷ್ಟ. ಸಂಪೂರ್ಣವಾಗಿ ಒಂದ ವರ್ಷಕ್ಕೇನು ಹೋಗಂಗಿಲ್ಲ, ಅದು ತತ್ತಿ ಇಟ್ಟಿರ್ತೈತಿ, ಅದ ಬೆಳವಣಿಗೆ ಆಗೋದೇ ಇರ್ತೈತಿ. ಅದನ್ನ ನಾವು ಸಣ್ಣಗೆ ನಾಶ ಮಾಡ್ಕೊತ ಹೋಗ್ಬೇಕಷ್ಟ.
ಇನ್ನು ಸ್ಟೆಮ್ ಬೋರರ್ಗೆ ನಾ ಔಷಧ ಯಾವ ರೆಫರೆನ್ಸ್ ಮಾಡ್ತೀನಪ್ಪ ಅಂತಂದ್ರೆ, ನಾ ನಮ್ಮಲ್ಲಿ ಕ್ಲೋರೋ ಯೂಸ್ ಮಾಡೇನಿ. ಕ್ಲೋರೋನ ಯಾವ ಥರ ಯೂಸ್ ಮಾಡೇನಿ, ಅದಕ್ಕೆ ಗಿಡಕ್ಕೆ ಯಾವ ಥರ ಇಂಜೆಕ್ಟ್ ಮಾಡ್ಕೊಂಡು ಅನ್ನೋದನ್ನು ತೋರಿಸ್ತೇನೆ. ಅದಕ್ಕಿಂತ ಮೊದಲು ಏನೈತಿ, ಯಾವ್ಯಾವ ಔಷಧ ಎಲ್ಲ ಯೂಸ್ ಆಕಾವು ಕೀಟನಾಶಕಗಳು. ಈ ಕೀಟನಾಶಕಗಳಿಗೆ ಯಾವ ಥರ ಐತಿ, ಒಂದು ಕ್ಲೋರೋ ಒಳಗನ ಎರಡು ಅದ, ಒಂದು ಟ್ವೆಂಟಿ ಸಿ ಐತಿ, ಒಂದು ಫಿಫ್ಟಿ ಸಿ ಐತಿ. ಅದ್ರಾಗ ನಾವು ಇದಕ್ಕೆ ಹಾರ್ಡ್ ಇರೋದನ್ನ ಯೂಸ್ ಮಾಡೋದು ಚಲೋ. ಯಾಕಂದ್ರೆ ಅದು ಗಿಡದಾಗ ಇರೋದ್ರಿಂದ ಅಷ್ಟು ಜಲ್ದಿ ಸಾಯಂಗಿಲ್ಲ. ಇನ್ನು ಬಡ್ಡಿಗೆ ಬಿಟ್ಕೊಳ್ಳೋದು ಏನು ಲಾಭಪ್ಪ ಅಂತಂದ್ರೆ, ಬಡ್ಡಿಗೆ ಬಿಟ್ಕೊಳ್ಳೋದ್ರಿಂದ ನಮ್ಮ ಗಿಡಕ್ಕೆ ಏನದ ಕೀಟನಾಶಕ ಏರ್ತೈತಿಲ್ಲ, ಅದನ್ನ ಮುಂದೆ ಕೊರೆ ಆತನ ಅದಕ್ಕೆ ವಿಷ ಏರ್ತೈತಿ ಅಷ್ಟೆ. ಅದರಿಂದ ನಾವು ಅದನ್ನ ಕೊಲ್ಬೋದು. ಇನ್ನು ಅದ್ರ ಬದ್ಲಿ ಸ್ಲೇಯರ್ ಪ್ರೋ ಐತಿ, ಸ್ಲೇಯರ್ ಪ್ರೋ ಬಿಟ್ಕೋಬೋದು. ನಾ ಹಿಂದಿನ ವಿಡಿಯೋದಾಗ ಹೇಳೀನಿ, ಬಡ್ಡಿಗೆ ಬಿಟ್ಕೊಳ್ಳೋದು ಅಷ್ಟು ಸೂಕ್ತ ಅಲ್ಲ, ಆದ್ರೆ ಇನ್ನು ಗಿಡ ಹೊಂಟೈತೆ ಅಂದ ಬಳಿಕ ಬಿಡ್ಬೇಕಾಕೈತಿ ಅಷ್ಟೆ. ಅದ್ರಿಂದ ಸಂಬಂಧ ನಾವು ಬಿಟ್ಕೋಬೇಕಾಗ್ತೈತಿ. ಇನ್ನು ನೆಕ್ಸ್ಟ್ ನಾ ಇಂಜೆಕ್ಟ್ ಮಾಡ್ಕೊಳ್ಳೋದು ಯಾವ ಥರ ಅಂತ ಹೇಳಿದ್ನಿ, ಅದನ್ನ ನಿಮ್ಗೆ ನಾ ತೋರಿಸ್ತೀನಿ ಯಾವ ಥರ ನಮ್ಮ ಗಿಡಕ್ಕೆ ನಾವು ಮಾಡ್ಕೊಂಡಿವಿ ಆದಾಗ. ಒಂದು ಸೆಕೆಂಡ್ ತೋರಿಸ್ತೀನಿ.
ಇದನ್ನ ಮೇನ್ ಪಾಯಿಂಟ್ ಯಾವ ಸ್ಟೇಜ್ದಾಗ ಬಿಟ್ಟು ಹೋಗ್ಬೇಕಲ್ಲ?
ಮೇನ್ ಪಾಯಿಂಟ್ ಯಾವ ಸ್ಟೇಜ್ನಾಗ ಐತಪ್ಪ ಅಂತಂದ್ರೆ, ಈಗ ಜೂನ್ ಏನು ಮಳೆ ಸ್ಟಾರ್ಟ್ ಆಕೈತಿ, ಏಪ್ರಿಲ್ ಮೇ ಜೂನ್ದಾಗ, ಆ ಟೈಮ್ನಿಂದನ ನಾವು ಸ್ವಲ್ಪ ಮಾಡ್ಕೊಂತ ಬಂದೀವಿ ಅಂದ್ರೆ ಅದು ಅಷ್ಟು ಕಾಡಂಗಿಲ್ಲ ನಮಗೆ. ಈಗ ನಾವು ಆ ಟೈಮ್ನಾಗ ಮಾಡಲಿಲ್ಲ, ನೆಗ್ಲೆಕ್ಟ್ ಮಾಡಿದ್ವಿ ಅಂದ್ರೆ ಅದು ಈ ಟೈಮಿಗೆ ಬಂದು ಹುಳ ಆಗಿ ಏನು ಮಾಡ್ತೈತಿ, ಕಾಡ್ಲಾಕ ಚಾಲೂ ಮಾಡ್ತೈತಿ. ಈಗ ಏನೈತಿ ಅದು ಕ್ಲೋರೋ ಸ್ಲೇಯರ್ ಪ್ರೋ ಇವೆಲ್ಲ ತಳಗಿನ ಇಡಾನ್ ಬರ್ತಾವು, ಇಮಿಡಾ ಬರ್ತೈತಿ, ಇನ್ನು ಸಾಕಷ್ಟು ಕೀಟನಾಶಕಗಳು ಬರ್ತಾವು. ಅದ ನಾ ಯೂಸ್ ಮಾಡೀನಿ ಸ್ಲೇಯರ್ ಪ್ರೋ. ಅದೇನೈತಿ ಈಗ ಒಂದು ಐದ್ನೂರು ಬಡ್ಡಿಗೆ ಒಂದು ಲೀಟರ್ ದರ ನಾ ಯೂಸ್ ಮಾಡೇನಿ. ಇಷ್ಟ ಇಂಥ ಕ್ಲೋರೋ ಏನೈತಿ ಒಂದು ಲೀಟ್ರ್ ಯೂಸ್ ಮಾಡ್ಬೋದು, ಒಂದು ಎಕರೆ ಡೋಸು. ಫಿಫ್ಟಿ ಸಿನ ಯೂಸ್ ಮಾಡಿರಿ, ಯಾಕಂದ್ರೆ ಟ್ವೆಂಟಿ ಸಿ ಅಷ್ಟು ಹಾರ್ಡ್ ಇರಂಗಿಲ್ಲ. ಇನ್ನು ಇದು ಯೂಸ್ ಆದ್ಮೇಲೆ, ಯೂಸ್ ಮಾಡಿದ್ಮೇಲೆ ನೆಲ ಸ್ವಲ್ಪ ಕಾಂಪ್ಯಾಕ್ಟ್ ಆಕೈತಿ. ಅದಕ್ಕೆ ಏನಾಕೈತಿ, ಬೇರ್ ಸ್ವಲ್ಪ ನರ್ಮ ಹೊಡಿತಾವು. ಇನ್ನು ಅಪ್ಟೇಕ್ ಆಗೋದು ಲೆವೆಲ್ ಏನು ನಮ್ದು ಕೊಡೋದೇನು ಇದಿರ್ತಲ್ಲ ಗೊಬ್ಬರ, ಇವು ಸರಿಯಾಗಿ ಅಪ್ಟೇಕ್ ಆಗಂಗಿಲ್ಲ. ಅದ್ರ ಸಂಬಂಧ ಒಂದು ಇದಾದ್ಮೇಲೆ ಒಂದು ರೂಟ್ ಝೋನ್ ಆಕ್ಟಿವ್ ಮಾಡ್ಕೊಳಕ್ಕೆ ಸ್ವಲ್ಪ ನೀವು ಇವು ಏನು ಪಿ ಬಿ ಸಿ ಇವೆಲ್ಲ ಇರ್ತಲ್ಲ, K S B, P S B ಇದ್ರನ್ನೆಲ್ಲಾನು ನೀವು ಬಿಟ್ಕೊಳ್ಳೋದ್ರಿಂದ ನೆಲಕ್ಕೆ ಏನೈತಿ ಮತ್ತೆ ರೂಟ್ ಝೋನ್ ಆಕ್ಟಿವ್ ಆಕವು. ಮತ್ತು ಇವು ಏನು ಜೀವಾಣುಗಳು ಇರ್ತಾವಲ್ಲ ನೆಲದಾಗ, ಇದ್ರನ್ನೆಲ್ಲ ನಾವು ಕೃತಕವಾಗಿ ಬಿಟ್ಕೊಂಡ ಆಕ್ಟಿವ್ ಮಾಡ್ಕೋಬೇಕಾಗತ್ತೆ. ಈಗ ನಿಮ್ಗೆ ನಾವು ಯಾವ ಥರ ಇಂಜೆಕ್ಟ್ ಮಾಡ್ಕೊಂಡಿವಿ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೀನಿ ನಿಮ್ಗೆ. ಒಂದು ಸ್ವಲ್ಪ ಬರ್ರಿ.
ಇದ್ರಾಗ ಏನ್ ಔಷಧ ಒಳಗ್ ನೀರ್ ಕುಡ್ತೀರ ಡೈರೆಕ್ಟ್ ಔಷಧ ಐತಿ?
ಇದು ಡೈರೆಕ್ಟ್ ಔಷಧನ ತೊಗೊಂಡೇವ್ ನಾವು.
ಹ್ಮ್.
ಅದು ಯಾವ ಥರ ಮಾಡೋದೈತೆ ಅಂದ್ರೆ, ಮೊದಲು ಈಗ ಹೋಲ್ ಕ್ಲಿಯರ್ ಇರಂಗಿಲ್ಲ.
ಹಾ.
ಇಲ್ಲಿ ಹೊಟ್ಟು ಬಿದ್ದೈತೆ ಅಂದ್ರೆ ಇದು ಗಿಡಕ್ಕೆ ಹೋಲ್ ಐತಿ ನಮ್ಮದು.
ಹಾ ಇಲ್ಲಿ. ಹಾ ಐತಿ.
ಇದ್ರೊಳಗೆ ನಾ ಏನ್ ಮಾಡತ್ತೀನಿ, ಯಾರು ಇದ್ದವ್ರ ಸ್ವಲ್ಪ ಕ್ಲಚ್ ವೈರ್ ತುರ್ಕಿರ್ತಾರೆ.
ಹ್ಮ್.
ನಮ್ಮಲ್ಲಿ ಕ್ಲಚ್ ವೈರ್ ಇಲ್ದಕ್ಕೆ ನಾ ಏನ್ ಮಾಡ್ತೀನಿ, ತಂತಿ ತುರ್ಕಾತೀನಿ. ಇಷ್ಟು ತುರ್ಕಿದ ಮೇಲೆ ಈಗ ಇಷ್ಟು ಹೋಗೈತ್ರಿ.
ಹ್ಮ್. ಹ್ಮ್.
ಎಷ್ಟು ಗುಂಪು ಬಿದ್ದೈತಪ್ಪ ತೂತ್ ಅಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ಇಷ್ಟು ಗುಂಪು ಹುಳ ತೂತ್ ಹೊಡೆದೈತಿ.
ಹ್ಮ್.
ಹಿಂಗಾದಾಗ ಗಿಡಕ್ಕೆ ಏನೂ ಉಳಿಯಂಗಿಲ್ಲ ಒಳಗೆ ಕಂಡ, ಪೂರಾ ಸುಮ್ ಮ್ಯಾಲಿನ ಲೇಯರ್ ಏನು ಉಳಿದೈತ್ಲೆ ಅದ್ರ ಮ್ಯಾಲ ಅದ ಎಷ್ಟು ಜೀವ ಹಿಡಿಬೇಕು ಅಷ್ಟೇ ಹಿಡಿತೈತಿ. ಮುಂದೆ ಬಂದಂಗ ಬಂದಂಗ ಹುಳ ಸಾಯ್ಲಿಲ್ಲ, ಅವ್ನು ಕೊಲ್ಲಿಲ್ಲ ಅಂತಂದ್ರೆ ಗಿಡನೂ ಒಂದು ಸಾಯೋ ಚಾನ್ಸಸ್ ಐತಿ. ಇನ್ನು ಅದಕ್ಕೆ ನಾ ಏನ್ ಮಾಡ್ಕೊಂಡಿನಿ, ಈ ತರ ಒಂದು ಇಂಜೆಕ್ಷನ್ದಾಗ ಔಷಧ ತೊಗೊಂಡೇನಿ, ಕ್ಲೋರೋ ಫಿಫ್ಟಿ ಸಿ ತೊಗೊಂಡೇನಿ, ಮತ್ತು ಅದ್ರಾಗ ಏನೈತಿ ಬೇನೆಣ್ಣೆ ತೊಗೊಂಡೇನಿ ನಾ. ಅವೆರಡೂ ತಗೊಂಡ ಗಿಡಕ್ಕೆ ಇದು ಫುಲ್ ಇದು ಸೊರ್ಯಾಡುತ್ತಾನೆ ಇಲ್ಲಿ ನೋಡ್ಬೋದು ನೀವು.
ಇದಕ್ ಡಬಲ್ ತೂತ್ ಇರ್ತಾವತ್ತಲ್ಲ ಅಣ್ಣ?
ಡಬಲ್ ತೂತು ಅಚ್ಚ ಕಡೆನೂ ಒಂದು ತೂತ್ ಇರ್ತದೆ. ಆ ತೂತ್ ಸಿಕ್ತು ಓಕೆ, ಸಿಕ್ತಂದ್ರ ಅದ್ರಾಗ ಸೋರುತನನು ನಾವು ಹಾಕ್ಬೇಕಾಗ್ತದೆ.
ಹ್ಮ್. ಹಾಂ.
ಇನ್ನು ಸಿಗ್ಲಿಲ್ಲ ಅಂದ್ರೆ ನಮ್ಮ ತಂತಿ ಎಲ್ಲಿ ತನ ಹೋಗಿರ್ತೈತ್ಲೆ ಅಲ್ಲಿ ತನ.
ಆಯ್ತು.
ಇವಾಗ ಈ ತೂತ್ ಫಿಲ್ ಆತ್ ಪೂರಾ ತುಂಬ್ಕೋತಿಲ್ತಾನ.
ಹಾಂ.
ಇಟ್ಟು ಸೋರ್ಯಾಡುವಂಗ ನಾವು ಹಾಕೊಂಡೆವು. ಈ ಥರದಿಂದ ನಾವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದೊಂದು ಇದು ಮಾಡ್ಕೊಂಡಿವಿ. ಇಷ್ಟ ಆದ್ಮೇಲೆ ಇನ್ನೂ ಸಾಕಷ್ಟು ಬಡ್ಡಿ ಹಿಡ್ದ ಇದ್ರ ತನನು ತೊಳಿಬೋದು ನೀವು. ಕ್ಲೋರೇದನ್ ತೊಳಿಬೋದು, ಸುಮೋ ಬರ್ತೈತಿ, ಕರಾಟೆ ಬರ್ತೈತಿ, ಬೇನ್ ಎಣ್ಣೆ ಬರ್ತೈತಿ. ಇನ್ನು
ಅದನ್ನ ಅದ ಯಾವ ಸ್ಟೇಜ್?
ಅದೀಗ ನಾವು ಬ್ಯಾಸ್ಗಿಯಿಂದನ ಅಂತ ಹೇಳತ್ತಿಲ್ಲ, ಅಲ್ಲಿ ಹಿಡ್ದನು ತೊಳ್ಕೊಬೋದು. ಇನ್ನು ಚಾಟ್ನಿ ಹೊಡಿತೀವಲ್ಲ ನಾವು, ಕಾಯಿ ಚಾಟ್ನಿ, ಆ ಕಾಯಿ ಚಾಟ್ನಿಯಾಗೂ ಒಂದ್ ಎರಡು ಸಲ ತೊಳೆದ್ರೆ ಏನು ತಪ್ಪಾಗಂಗಿಲ್ಲ.
ಹಾಂ.
ಅವಾಗೂನು ಸ್ವಲ್ಪ ಮಳೆಗಾಲ ಇರ್ತೈತಿ, ತತ್ತಿ ಅದು ಇಟ್ಟಿರ್ತೈತಿ, ಹುಳ ಇರ್ತಾವು, ಅವಾಗನು ವಾಶ್ ಮಾಡ್ಕೊಳ್ಳೋದು ಭಾಳ ಚಲೋ.
ಈಗ ಆಲ್ರೆಡಿ ಒಂದ್ ವಿಡಿಯೋ ಮಾಡಿ ಹಾಕಿವಣ್ಣ ತೋಳಿ ಹೆಂಗ.
ಈಗ ನಾವು ಹೆಂಗ್ ತೊಳಿದ್ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಹಾಕಿದೀವಿ. ಫಸ್ಟ್ ವಿಡಿಯೋನ ನಮ್ಮದು ಅದೇ ಇತ್ತು. ಅದು ನಾವು ವಾಶ್ ಮಾಡೋದು ಗನ್ಲೆ ಯಾವ ತರ ಇಟ್ಟು ವಾಶ್ ಮಾಡಿದ್ವು ಅದನ್ನು ನಾವು ವಿಡಿಯೋ ಮಾಡಿ ಹಾಕಿವು. ನೀವು ಅದನ್ನೊಂದ್ಸಲ ನೋಡ್ಕೋರಿ. ಯಾಕಂದ್ರ ಅದರಿಂದ ನಮ್ಗೆ ಆ ಭಾಗ ಏನ್ ತೊಳೆದಿವಲ್ಲ ಆ ಭಾಗಕ್ಕೆ ಭಾಳ ಕಡಿಮೆ ಐತಿ.
ಹಾಂ.
ಈಗೇನ್ ನಾವು ತೊಳೆದಿಲ್ಲ ಈ ಫಡ, ಇದ್ರ ಸ್ವಲ್ಪ ಹೆಚ್ಚು ಕಾಣಿಸಾವ.
ಹಾಂ. ಹಾಂ.
ಹಿಂಗಾಗಿ ತೊಳ್ಕೊಳ್ಳೋದನ್ನು ಭಾಳ ಎಫೆಕ್ಟಿವ್ ರಿಸಲ್ಟ್ ಐತಿ ನಮ್ಗೆ ಅನ್ಸೈತಿ. ಇನ್ನ ಇದಕ್ಕೆ ಮ್ಯಾಲ ನೀವು ತೊಳ್ಕೊಬೇಕಾದ್ರ ಹೇಳಿ ನಾವು ಕುರುಕುರಾನ್ ಹೇಳಿ, ಕ್ಲೋರೋ ಕರಾಟೆ ಆತು, ಸುದರ್ಶನ್ ಈಗೇನ್ ಬರ್ತೈತಿ ಕ್ಲೋರೋ ಜೊತೆ ನಾವೇನ್ ಹೊಡಿತೀವಿ ಅದನ್ನ ಆತು, ಇನ್ನು ಇಮಿಡೋ ಕ್ಲೋರೋಫೈಡ್ಲೆ ಆತು, ಇವೆಲ್ಲ ಏನದಾವು ಇದ್ರಲ್ಲೇ ನಾವೆಲ್ಲ ತೊಳ್ಕೊಬೋದು. ಸ್ಲೇಯರ್ ಪ್ರೋಲೆ ಆತು, ಅಪ್ಲೋಡ್ಲೆ ಹೊಡಿತೀವಿ, ಇವೆಲ್ಲಾನು ಮಿಲಿ ಭಾಗ ಆತು, ಈ ಸ್ಟೆಮ್ ಬೋರರ್ ಆತು, ಇವಕ್ಕೆಲ್ಲಾನು ಎಫೆಕ್ಟಿವ್ ಐತಿ. ಇಷ್ಟು ಇದ್ರಲ್ಲೇ ತೊಳ್ಕೊಳ್ಳೋದ್ರಿಂದ ಅವೇನಾದ್ರೂ ಕಂಪ್ನಿ ಪ್ರಮಾಣ ಡೋಸ್ ಅದಾವು ಅದ್ರ ನೀವು ಹಾಕ್ಬೋದು. ಇನ್ನು ಬಡ್ಡಿಗೆ ಬಿಟ್ಕೊಳ್ಳೋದು, ಬಡ್ಡಿಗೆ ಬಿಟ್ಕೊಳ್ಳೋದು ಏನೈತಿ, ಬಡ್ಡಿ ಏನು ನಾವು ಮೊದಲು ಬಿಟ್ಕೋತೀವಲ್ಲ ಅದಕ್ಕಿಂತ ಮೊದಲು ಬೇನ್ ಹಿಂಡಿ ಹಾಕೊಳ್ಳೋದು ಭಾಳ ಚಲೋ. ಯಾಕಂದ್ರೆ ಅದ ಸಾವಯವ ಇರ್ತೈತ್ಲೆ, ಆರ್ಗ್ಯಾನಿಕ್ ಬೇಸ್ಡ್ ಐತಿ ಬೇನ್ ಹಿಂಡಿ, ಅಷ್ಟು ನಮ್ಮ ಜೀವಾಣುಗಳಿಗೆ ಎಫೆಕ್ಟ್ ಮಾಡಂಗಿಲ್ಲ. ಬೇನ್ ಹಿಂಡಿ ರೆಫರ್ ಸ್ವಲ್ಪ ನಾ ಹೆಚ್ಚು ಮಾಡ್ತೇನೆ ಎಲ್ಲರಿಗೆ, ಅದರಿಂದನೂ ನಾವು ಕಡಿಮೆ ಮಾಡ್ಕೋಬೋದು. ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ಇದೇನು sunburn, ಈಗ ವಾತಾವರಣ ಒಳಗೆ ಭಾಳ ಡಿಫ್ರೆನ್ಸ್ ಆಗತೈತಿ. ಈಗ ಮೈನಸ್ ಒಳಗೆ ನೋಡ್ಬೇಕಂದ್ರ ಈಗ ಎಷ್ಟು ಥಂಡಿ ಲೆವೆಲ್ ಎಷ್ಟು ಕಡಿಮೆ ಆಗೈತಪ್ಪ ಅಂತಂದ್ರ ಬೆಳಿಗ್ಗೆ ನೋಡಿದ್ರೆ ನಿಮ್ಗೆ ಮಧ್ಯಾಹ್ನ ಮೂವತ್ತೊಂದು ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತನಕ ಹೋಕೈತಿ. ಸಂಜೆ ಒಳಗೆ ನೋಡಿದ್ರೆ ಏನಾಕೈತಿ, ಒಂಬತ್ತು ಹತ್ತು ಹನ್ನೊಂದರ ತನಕ ಕಡಿಮೆ ಆಗೈತಿ. ಅಷ್ಟು ಸೆಲ್ಸಿಯಸ್ ಒಳಗೆ ತಾಪಮಾನ ಕಡಿಮೆ ಆಗೋದ್ರಿಂದ ಏನಾಕೈತಿ, ಸಡನ್ ತಂಪಾಕೈತಿ, ಸಡನ್ ಬಿಸಿಲು ಬೀಳ್ತೈತಿ. ಈ ಥರ ಆಗೋದ್ರಿಂದ ಏನಾಕೈತಿ, sunburn ಆಕೈತಿ. ಅಂತ ಇನ್ನೊಂದು ಏನು ಕಾರಣಪ್ಪ sunburn ಆಗಾಕಂತಂದ್ರೆ, ಒಂದು ವಾತಾವರಣ ಕಾರ ಆದ್ರೆ ಇನ್ನೊಂದು ಏನೈತಿ, ಕೆನೋಪಿ ಕಡಿಮೆ ಇತ್ತಂದ್ರೆ ಫಡಕ, ಅಂದ್ರೆ ಇದನ್ನ ಬೆಳ್ಳಿ ಕಡಿಮೆ ಇತ್ತಂದ್ರೆ ಗೊನಿಗಳು ಕವರ್ ಆಗಲಿಲ್ಲ ಅಂತಂದ್ರೆ ಅದಕ್ಕೂ sunburn ಡೈರೆಕ್ಟ್ ಸನ್ಲೈಟ್ ಬಂದು ಹಿಂಗೆ ಈ ವಾತಾವರಣ ಚೇಂಜಸ್ ಆದಾಗ ಗೊನಿ ಮೇಲೆ ಬೀಳೋದ್ರಿಂದ ಅದಕ್ಕೂ sunburn ಆಕೈತಿ.
ಮನಿಗೆ ಬಿಸಿಲು ಬಿಡಲ್ದಂಗ ಕೆನೋಪಿ ಇರ್ಬೇಕಣ್ಣ.
ಹಾ, ಅಷ್ಟು ನಾವು ಬೆಳಿ ಬೀಳಿ, ಬಿಸಿಲು ಬೀಳಿ, ಆದ್ರ ಈಗ ಈ ವಾತಾವರಣ ಚೇಂಜಸ್ ಆಗಾಗ ಏನಾಕೈತಿ, ಈಗ ಸಡನ್ ಬಿಸಿಲು ಹೆಚ್ಚಾಗ ಏನಾಕೈತಿ, ಅದು ತಡ್ಕೊಳ್ಳೋ ಶಕ್ತಿ ಅದಕ್ಕೆ ಇರಂಗಿಲ್ಲ. ಹಿಂಗಾಗಿ ಮ್ಯಾಲಿನ ಬಾಜು ಏನಾಕೈತಿ, ಸ್ವಲ್ಪ ಸುಡ್ತಾವ ಕಾಳುಗಳು. ಇನ್ನ ಇನ್ನೊಂದ್ ಏನ್ ಕಾರಣಪ್ಪ ಇದೇನಾತು, ಈಗ ಈ ವಾತಾವರಣ ಡಿಫ್ರೆನ್ಸ್ ಇಂತ್ರ ಆತ. ಇನ್ನೊಂದ್ ಏನ್ ರೀಸನ್ಪ ಅಂತಂದ್ರೆ ಅತಿಯಾಗಿ ಪಿ ಜಿ ಆರ್ ಬಳಸ್ಕೊಳ್ಳೋದ್ರಿಂದ. ಈಗ ನಾವು ಥಂಡಿದಿಂದ ಕಾಳು ಹಿಗ್ಗಾತಿಲ್ಲ, ಕಾಳು ದಮ್ ಆಗತಿಲ್ಲ ಅಂತೇಳಿ ನಾವೇನ್ ಸೈಜ್ ಸಂಬಂಧ ಮಾಡಾತೀವಲ್ಲ, ಇದೊಂದು ಭಾಳ ಗಮನ ಇಟ್ಟು ಮಾಡ್ಬೇಕಾಕೈತಿ. ಯಾಕಂತಂದ್ರ ಸೈಜ್ ಸಂಬಂಧ ನಾವ್ ಏನ್ ಕೊಡಾತೀವಿ, ಈ ಪಿ ಎಚ್ ಕಡಿಮೆ ಮಾಡಿ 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 ಎಲ್ಲ ಪಿ ಜಿ ಆರ್ ಕೊಡ್ಲಾತೀವಲ್ಲ, ಇದಕ್ಕೆ ಏನಾಕೈತಿ, ಈಗ ನಮ್ ಗುಣ ಗಿಡಕ್ಕೆ ಏನೈತಿ, ಸ್ಟ್ರೆಸ್ ಲೆವೆಲ್ ಹೆಚ್ಚಾಗಿ ಬಿಡ್ತೈತಿ. ಸ್ಟ್ರೆಸ್ ಲೆವೆಲ್ ಹೆಚ್ಚಾಕೈತಿ, ಸೆಲ್ ಸೆಲ್ ಡಿವಿಷನ್ ಆಗಾಕ ಏನಾಕೈತಿ, ಲೇಯರ್ ಸ್ವಲ್ಪ ತಿಳು ಆತಾವ. ಗಿಡದ ಇವೇನು ಗೋಣಿ ಕಾಳಿನ ಲೇಯರ್ ಆತು, ಸೆಲ್ ಡಿವಿಷನ್ ಆಗಾಕತ್ತಂದ್ರ ಹಿಗ್ಗಾತಿರ್ತೈತಿ ಅದ. ಹಿಂಗಾಗಿನು ಇದ್ರ ಸಂಬಂಧನು ಸ್ವಲ್ಪ ಸ್ಟ್ರೆಸ್ ಹೆಚ್ಚಾಗಿ ಅದು ಗಿಡಕ್ಕೆ sunburn ಆಗೋ ಚಾನ್ಸಸ್ನು ಐತಿ. ಇದು ಪಿ ಜಿ ಆರ್ ಸ್ವಲ್ಪ ಬಳಕೆ ಕಡಿಮೆ ಮಾಡ್ರಿ. ಇನ್ನು ಕೆನೋಪಿ ಲೆವೆಲ್ ಚಲೋ ಇಟ್ಕೋರಿ. ಇನ್ನು ಇದನ್ನ ಬರ್ಲಾರ್ದಂಗ ನಾವು ನೋಡ್ಕೋಬೇಕಾಗತೈತಿ. ಯಾಕಂದ್ರೆ ಕೆನೋಪಿ ಲೆವೆಲ್ ಚಲೋ ಇಟ್ಕೊಳ್ಳೋದ್ರಿಂದ ನೋಡ್ಬೇಕು. ಇನ್ನು ಔಷಧಿ ಹೊಡ್ಕೊಳ್ಳೋದು ಬರೀ ಪಿ ಜಿ ಆರ್ದಿಂದ್ರ ಅಲ್ಲ, ಕೆನೋಪಿ ಇರ್ಲಿಲ್ಲ ಅಂತಂದ್ರೂ ಕಾಪಾಡ್ಕೋಬೇಕಂತಂದ್ರ ಈಗ ಸನ್ಲೈಟ್ ಏನ್ ಬೀಳ್ತಿರ್ತೈತಿಲ್ಲ, ಈ ಸನ್ಲೈಟ್ ರಿಫ್ಲೆಕ್ಟ್ ಮಾಡೋಂಥ ಸ್ವಲ್ಪ ಔಷಧ ಅದಾವ. ಈಗ ಉದಾಹರಣೆಗೆ ಇರ್ಬೋದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಐತಿ. ಇನ್ನು ಸ್ಟ್ರೆಸ್ ಕಡಿಮೆ ಮಾಡಕ್ಕಂತೇಳಿ ಏನೈತಿ, ಗ್ರೀನ್ ಮಿರಾಕಲ್ ಐತಿ. ಸಾಕಷ್ಟು ಔಷಧಿಗಳು ಇನ್ನ ಮಾರ್ಕೆಟ್ನಾಗ ಅದಾವು, ಅದನ್ನು ಯೂಸ್ ಮಾಡ್ರಿ. ಇನ್ನು ಸಲ್ಫರ್ ಪಿ ಬಿ ಸಿ ಮತ್ತು ಸಲ್ಫರ್ ಏನೈತಿ,
ಸಲ್ಫರ್ ಏನ್ ಡಬ್ಲ್ಯೂ ಇದನ್ನ?
ಇಲ್ಲಿ ಈಗ ಸಾದಾ ಸಲ್ಫರ್ ಬರೋದಿಲ್ಲ, ಸಾದಾ ಸಲ್ಫರ್ ಮತ್ತು ಪಿ ಬಿ ಸಿ ನೀವು ಬಳಸ್ಕೋಬೋದು. ಪಿ ಬಿ ಸಿ ಯಾಕೆ ಸಲ್ಫರ್ ಜೊತೆ ಅಂತಂದ್ರೆ ಬರೀ ಸಲ್ಫರ್ ಹೊಡೆದ್ರಿಂದ ಸ್ವಲ್ಪ ಗೊನಿ ಹಾರ್ಡ್ ಆಕ್ಕವು. ಅದ್ರ ಸಂಬಂಧ ನಾವು ಪಿ ಬಿ ಸಿ ಬಳಸ್ಕೊಂಡ್ವಿ ಅಂದ್ರೆ ಸ್ವಲ್ಪ ಮೃದುನು ಇರ್ತೈತಿ ಗೊನಿ, ಮತ್ತು ನೀವು ಸನ್ಲೈಟಿಗೆ ಸ್ವಲ್ಪ ರಿಫ್ಲೆಕ್ಟ್ ಮಾಡುವಂಥ ಸಲ್ಫರ್ ಕೆಪಾಸಿಟಿನೂ ಐತಿ. ಇನ್ನು ಅದಕ್ಕೆ ಚಲೋ ಅಂತಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್. ಅದೇನು ಮಾಡ್ತೈತಿ, ಸನ್ಲೈಟ್ ಗೊನಿ ಮೇಲೆ ಬಿದ್ರು ಸ್ವಲ್ಪ ರಿಫ್ಲೆಕ್ಟ್ ಮಾಡುವಂಥದ್ದು, ಅಂದ್ರೆ ಎಫೆಕ್ಟಿವ್ ಆಗಿ ಬೀಳಲ್ದಂಗ ಅದ್ ನೋಡ್ತೈತಿ, ಮ್ಯಾಲ ಒಂದು ಲೇಯರ್ ಕ್ರಿಯೇಟ್ ಮಾಡ್ಕೋತೈತಿ, ಆದಷ್ಟು ಇದು ಮಾಡ್ತೈತಿ. ಇನ್ನು ಇಷ್ಟು ಔಷಧ ಅದಾವ ಸನ್ಬರ್ನಿಗೆ. ಇನ್ನು ಇದ್ರನ್ನಷ್ಟು ನೀವು ಚಲೋದ ನೋಡ್ಕೊಂಡ್ರಂದ್ರೆ ಇದೊಂದು ಸ್ಟೇಜ್, ಮೇನ್ ಸ್ಟೇಜ್. ಇಲ್ಲಿ sunburn ತಡದ್ರಿ ಅಂದ್ರೆ ನಮ್ಮ ಇಳುವರಿ ಮೇಲೆ ಹೊಡೆದು ಬೀಳಂಗಿಲ್ಲ. ಮತ್ತು ಈ ಸ್ಟೆಮ್ ಬೋರರ್ ನೋಡ್ಕೊಂಡ್ರಂದ್ರೆ ಗಿಡನೂ ನಮ್ಮ ಇಳುವರಿ ಮೇಲೆ ಹೊಡೆದು ಬೀಳಂಗಿಲ್ಲ, ಮತ್ತು ಮುಂದಿನ ವರ್ಷನೂ ಗಿಡ ಚಲೋ ಉಳಿತಾವ, ಚಲೋ ಇರುತ್ತಲ್ಲ ಅಂತ. ನಮಸ್ತೆ. ಹತ್ತು ನಿಮಿಷ ಮ್ಯಾಲ ಹೋತಾನ.